ನಮಗೆಲ್ಲ ತಿಳಿದಿರೋ ಹಾಗೆ ಅವ್ರನ್ನ ಭಾವಗೀತೆಗಳ ಸರದಾರ ಅಂತಿದ್ವಿ, ಭಾವಗೀತೆಗಳ ರಾಜ ಅಂತಿದ್ವಿ. ಅವೆಲ್ಲದಕ್ಕಿಂತ ಮಿಗಿಲಾಗಿ ನಾನು ಹೇಳ್ತೀನಿ, ಅವರು ಕನ್ನಡದ ಮಹತ್ವದ ಕೇವಲ ಭಾವಗೀತೆಗಳಷ್ಟೇ ಅಲ್ಲ, ಕನ್ನಡದ ಸಂದರ್ಭದ ಮಹತ್ವ ಕವಿ ಕೂಡ. ಕನ್ನಡದ ಅತ್ಯಂತ ಮಹತ್ವದ ಕವಿಗಳು, ಕಥೆಗಾರರು, ಕಾದಂಬರಿಕಾರರು, ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ವಿಶೇಷವಾಗಿ ರಂಗಭೂಮಿಯಲ್ಲೂ ಕೂಡ ಅತ್ಯಂತ ಶ್ರೇಷ್ಠ ಎನಿಸಿಕೊಂಡಂತಹ ಕೆಲವು ನಾಟಕಗಳನ್ನು ಕೊಟ್ಟಂಥವರು ಸನ್ಮಾನ್ಯ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು. ವೆಂಕಟೇಶ್ ಮೂರ್ತಿಯವರು ತಮಗೆಲ್ಲ ತಿಳಿದಿರೋ ಹಾಗೆ ಈ ನಾಡು ಕೊಂಡಂಥ ಬಹುದೊಡ್ಡ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂತಹ ಕವಿ. ನನಗೆ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವ್ರನ್ನ ಪರಿಚಯ ಮಾಡಿಸಿದಂಥವರು ರಾಷ್ಟ್ರಕವಿಗಳಾದಂಥ ಜಿ.ಎಸ್. ಶಿವರುದ್ರಪ್ಪನವರು. ಜಿ.ಎಸ್. ಶಿವರುದ್ರಪ್ಪನವರು, ನೋಡಿ ನಾಗರಾಜ್ ಮೂರ್ತಿ, ನಮ್ಮ ಮನೆ ಮುಂದೆ ಆ ಮೂರನೇ ಮನೆ ಕಾಣುತ್ತಲ್ಲ, ಅಲ್ಲಿ ಇನ್ನೊಬ್ಬರು ಕವಿಗಳಿದ್ದಾರೆ, ನಿಮ್ಗೆ ಅವ್ರ ಹೆಸರು ಕೇಳಿಲ್ಲ ಅನಿಸುತ್ತೆ, ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಅಂತ. ಈ ಕವಿಗೋಷ್ಠಿಗೆ ಅವ್ರನ್ನ ಕರೀಲೇಬೇಕು ನೀವು ಅಂತ ಅಂದರು. ನನಗೆ ಅದುವರೆಗೂ ನನಗೆ ಪರಿಚಯನೇ ಇದ್ದಿಲ್ಲ. ಆಗ ನಾನು ಹೋಗಿ ವೆಂಕಟೇಶ್ ಮೂರ್ತಿಯವ್ರ ಮನೆಗೆ ಹೋಗಿ, ಸರ್ ಈ ಥರ ಪುತಿನ ಅವರ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ಇದೆ, ತಾವು ಬರಬೇಕು ಅಂತ ಅಂದಾಗ, ಅಲ್ಲ ನನ್ನ ಹೆಸರು ನಿಮ್ಗೆ ಯಾರು ಹೇಳಿದ್ರು ಅಂದರು. ನಾನು ಈ ಥರ ಶಿವರುದ್ರಪ್ಪನವ್ರು ಹೇಳಿದ್ರು ಸರ್ ಅಂದ ತಕ್ಷಣ, ಏ ಶಿವರುದ್ರಪ್ಪನವ್ರು ಹೇಳಿದ್ರ ಅಂದ್ಬಿಟ್ಟು ತಕ್ಷಣ ಎದ್ದು ಅವರು ಸೀದಾ ಬಡ ಬಡ ಅಂತ ನಡ್ಕೊಂಡು ಬಂದು ಶಿವರುದ್ರಪ್ಪನವ್ರ ಮನೆಗೆ ಬಂದ್ಬಿಟ್ರು. ಅಲ್ಲೇ ಮೂರನೇ ಮನೆ ಅವ್ರ ಮನೆ ಎದುರುಗೆ ಬಂದು, ಸರ್ ನೀವು ನನ್ನ ಹೆಸರು ಹೇಳಿದ್ರಂತೆ, ಅದು ಪೂತಿ ನರಸಿಂಹಾಚಾರ್ಯ ಅವರ ಅಧ್ಯಕ್ಷತೆಯಲ್ಲಿ ಕವಿಗೋಷ್ಠಿ ಅಂತೆ, ನನಗೆ ಭಾಳ ಸಂತೋಷ ಆಯಿತು ಅಂತ ಭಾಳ ಖುಷಿಪಟ್ಟರು. ಅಂದರೆ ಅಂತಹ ಸರಳ ಸಜ್ಜನಿಕೆಯ ಒಂದು ರೀತಿಯಾದಂಥ ಪ್ರೀತಿಯ ಕವಿ ವೆಂಕಟೇಶ್ ಮೂರ್ತಿಯವರು. ವೆಂಕಟೇಶ್ ಮೂರ್ತಿ ಯಾವತ್ತೂ ಕೂಡ ಅಹಮ್ಮನ್ನು ತಾನು ಬಳಸ್ಕೊಳ್ದೆ, ಯಾವತ್ತೂ ಕೂಡ ಎಲ್ಲರ ಜೊತೆಯಲ್ಲಿ ಸದಾ ನಗುಮುಖದಿಂದ, ಕಷ್ಟ ಇರಲಿ ದುಃಖ ಇರಲಿ ಎಲ್ಲ ಸಂದರ್ಭದಲ್ಲೂ ಕೂಡ ತನ್ನ ಕಾವ್ಯ ಪ್ರೀತಿಯನ್ನು ಕನ್ನಡ ನಾಡಿಗೆ ಕೊಟ್ಟಂಥ ಅತ್ಯಂತ ಶ್ರೇಷ್ಠ ಕವಿಗಳಲ್ಲಿ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಒಬ್ಬರು. ಅಂತಹ ಮಹಾನ್ ಕವಿಯ ಅಗಲಿಕೆ ನಿಜವಾಗ್ಲೂ ಕೂಡ ಕನ್ನಡಕ್ಕೆ ಒಂದು ದೊಡ್ಡ ಲಾಸ್ ಅಂತ ನಾವೇನು ಹೇಳ್ತೀವಿ, ನಷ್ಟ. ನಮಗೆಲ್ಲ ತಿಳಿದಿರೋ ಹಾಗೆ ಅವ್ರನ್ನ ಭಾವಗೀತೆಗಳ ಸರದಾರ ಅಂತಿದ್ವಿ, ಭಾವಗೀತೆಗಳ ರಾಜ ಅಂತಿದ್ವಿ. ಅವೆಲ್ಲದಕ್ಕಿಂತ ಮಿಗಿಲಾಗಿ ನಾನು ಹೇಳ್ತೀನಿ, ಅವರು ಕನ್ನಡದ ಮಹತ್ವದ ಕೇವಲ ಭಾವಗೀತೆಗಳಷ್ಟೇ ಅಲ್ಲ, ಕನ್ನಡದ ಸಂದರ್ಭದ ಮಹತ್ವ ಕವಿ ಕೂಡ. ನಾವು ಅವರ ಬುದ್ಧ ಚರಿತೆಯನ್ನು ಓದಿದಾಗ ನಮಗೆ ಗೊತ್ತಾಗುತ್ತೆ ಅವರಲ್ಲಿ ಇರ್ತಕ್ಕಂಥ ಕಾವ್ಯ ಗುಣ ಎಂತಹದು ಅಂತ ಅಂದ್ಬಿಟ್ಟು. ಬುದ್ಧ ಚರಿತೆ ಕೇವಲ 4-5 ವರ್ಷಗಳಲ್ಲೇ 5 ಮುದ್ರಣಗಳನ್ನು ಕಾಣ್ತು. ಅಂತಹ ಒಂದು ಶ್ರೇಷ್ಠ ಕಾವ್ಯವನ್ನು, ಬುದ್ಧಚರಿತೆ ಅಂತ ಶ್ರೇಷ್ಠ ಕಾವ್ಯವನ್ನು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಂಥವರು ಸನ್ಮಾನ್ಯ ವೆಂಕಟೇಶ್ ಮೂರ್ತಿಯವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದ ಅಧ್ಯಕ್ಷರಾಗಿ ಅವರು ಮಾಡಿದಂತಹ ಆ ಸಾಹಿತ್ಯ ಸಮ್ಮೇಳನದ ಭಾಷಣ ಇವತ್ತು ಕೂಡ ಎಲ್ಲ ಕಾವ್ಯಪ್ರಿಯರಿಗೆ ನಮ್ಮ ಕಾವ್ಯ ಹೇಗಿರಬೇಕು ಅನ್ನೋದಕ್ಕೆ ಒಂದು ಒಳ್ಳೆಯ ಮುನ್ನುಡಿ ಅಂತ ನಾನಾದರೂ ಭಾವಿಸಿದ್ದೀನಿ. ಇಂತಹ ಒಬ್ಬ ಶ್ರೇಷ್ಠ ಕವಿಯನ್ನು, ಯಾಕಂದರೆ ವೆಂಕಟೇಶ್ ಮೂರ್ತಿ ಯಾವತ್ತೂ ಕೂಡ ನಮ್ಮ ಜನಮಾನಸದಿಂದ ಎಂದೂ ಸಾವಾಗದಂತಹ ಒಬ್ಬ ದೊಡ್ಡ ಕವಿ. ಅವರು ಯಾವತ್ತೂ ಸಾಯಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿದಿನ ನಮ್ಮ ಮನಸ್ಸುಗಳಲ್ಲಿ ಸದಾ ನೆಲೆಸಿರ್ತಕ್ಕಂಥವರು ವೆಂಕಟೇಶ್ ಮೂರ್ತಿಯವರು. ವೆಂಕಟೇಶ್ ಮೂರ್ತಿಯವರು ನನಗೆ ಅವರ ನಾಟಕ ಮಾಡಿಸ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ಒಂದು ದೊಡ್ಡ ಪ್ರಾಜೆಕ್ಟು ನಮ್ಮ ಪ್ರಯೋಗರಂಗಕ್ಕೆ ಬಂತು. ಸುರೇಂದ್ರನಾಥ್ ಅವರು ನಾಟಕದ ನಿರ್ದೇಶಕರಾಗಿ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಆಗ ಯಾರ ಹತ್ರ ನಾಟಕ ಬರ್ಸೋದು ಅಂತ ಅಂದಾಗ ನಾನು ವೆಂಕಟೇಶ್ ಮೂರ್ತಿಯವ್ರ ಹತ್ರ ಬರ್ಸೋಣ ಅಂದೆ. ಸರಿ, ನಾನು ಸುರೇಂದ್ರನಾಥ್ ಹೋಗಿ ವೆಂಕಟೇಶ್ ಮೂರ್ತಿ ಅವರನ್ನ, ಸರ್ ಒಂದು ನಾಟಕ ಬರ್ಕೊಡ್ಬೇಕಲ್ಲ ಈ ಥರ ಅಂತ ಅಂದ್ವಿ. ಯಾವುದ್ರ ಬಗ್ಗೆ ಅಂದ್ರೆ ಈ ಥರ ಮಹಾಭಾರತ ಎಲ್ಲ ಕಥೆಯನ್ನು ಹೇಳಿದ್ವಿ. ಎಷ್ಟು ಸಂತೋಷ ಆಯಿತು ಅಂದರೆ ಅವ್ರಿಗೆ, ನನಗೆ 20 ದಿವಸ ಟೈಮ್ ಕೊಡಬೇಕು ಅಂದರು. ಅದಕ್ಕೆ ನಾವು ಸರ್ ಇಲ್ಲ 2 ತಿಂಗಳು ಟೈಮ್ ಕೊಡ್ತೀವಿ ಸರ್ ಅಂದ್ವಿ. ನಾವು ಕೇವಲ 25 ದಿವಸಕ್ಕೆ ಫೋನ್ ಮಾಡಿದ್ರು. ನಾನು ಮತ್ತು ಸುರೇಂದ್ರನಾಥ್ ಇಬ್ಬರು ಅವ್ರ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ಆ ನಾಟಕ ನಮ್ಗೆ ಯಾಕೋ ಅಷ್ಟು ಇಷ್ಟ ಇಲ್ಲ. ಆವಾಗ ಹೇಳ್ದ ಸುರೇಂದ್ರನಾಥ್, ಇದು ಹೆಂಗಲ್ಲ ಸರ್, ಇನ್ನೊಂದು ಥರ ಬೇಕು ಅಂದರು. ಯಾವ ಥರ ಅಂದರು. ಅವ್ರು ಹೇಳಿದ ಪ್ರಕಾರ ಕೇವಲ 18 ದಿನಗಳ ಮಹಾಭಾರತ ಅಂದರೆ ಯುದ್ಧದ ನಾಟಕ ಸಂದರ್ಭ ಮಾತ್ರ ಬೇಕು ಸರ್ ನನಗೆ. ಅಯ್ಯೋ ನೀವು ಯಾಕೆ ಹೇಳಿಲ್ಲ, ಅದನ್ನು ಈಗಲೇ ಬರ್ದಿದ್ದೀನಿ, ಎಡಿಟ್ ಮಾಡಿಬಿಟ್ರೆ ಆಯಿತು ಅಂಥೇಳಿ ಕೇವಲ ಒಂದು ವಾರದಲ್ಲಿ ಮಾಡಿಕೊಟ್ರು. ಎಂಥ ಅದ್ಭುತವಾದ ನಾಟಕ ಅಂದರೆ ಅದು ನಾವು ಒಂದು 15 ಜನ ಕೂತ್ಕೊಂಡು ಓದ್ತಾ ಇದ್ವಿ. ಓದ್ತಾ ಇದ್ದಾಗ ಸಿ ಅಶ್ವಥ್ ಅವರು, ಅದಕ್ಕೆ ನಾವೆಲ್ಲ ಮೊದಲೇ ತೀರ್ಮಾನ ಮಾಡಿದ್ವಿ, ಸಿ ಅಶ್ವಥ್ ಅವರು ಸಂಗೀತ ಸಂಯೋಜನೆ ಮಾಡಬೇಕು, ಮಾಯಾರಾವ್ ಅವರು ನೃತ್ಯ ಸಂಯೋಜನೆ, ಸುರೇಂದ್ರನಾಥ್ ನಿರ್ದೇಶನ. ಭಾಳ ಒಳ್ಳೆಯ ಶ್ರೇಷ್ಠರ ಒಂದು ಕೃತಿಯಾಗಿ ಇದು ಹೊರಹೊಮ್ಮಬೇಕು ಅಂತ. ಅದೇ ರೀತಿಯಾಗಿ ಆ ನಾಟಕವನ್ನು ಮ್ಯೂಸಿಕ್ ಮಾಡುವಾಗ ಅವರು ಯಾರು ಕೂಡ ಸ್ಟುಡಿಯೋಗಳಲ್ಲಿ ಕೂತ್ಕೊಂಡು ಮ್ಯೂಸಿಕ್ ಮಾಡಲಿಲ್ಲ. ಅವರು ಬಂದರು, ಶಾರದಾಶ್ರೀ ಸಮಾಜದಲ್ಲಿ ರಿಹರ್ಸಲ್ ನಡೀತಾ ಇದ್ದರೆ ವೆಂಕಟೇಶ್ ಮೂರ್ತಿ ಪೆನ್ನು ಪೇಪರ್ ತಗೊಂಡು ಅವ್ರು ಕೂತ್ಕೊಂಡಿರೋ ಏನಾದ್ರು ಚೇಂಜಸ್ಗಳು ಮಾಡಿಕೊಡೋಕ್ಕೆ. ಅದೇ ರೀತಿ ಸುರೇಂದ್ರನಾಥ್ ಟಿಪ್ಪಣಿ ಮಾಡ್ತಿದ್ರು. ಇವರು ಸಿ ಅಶ್ವಥ್ ಅವರು ಪ್ರತಿಯೊಂದು ಆ ನಾಟಕದ ಸಾಲುಗಳನ್ನು ಕಂಪೋಸ್ ಮಾಡ್ತಾ ಕುಣಿತಾ ಇರೋರು. ಅಂದರೆ ಕುಣಿತ, ನಾಟಕ ಇರೋದೇ ಕುಣಿತ, ಅದನ್ನು ಮಾಯಾರಾವ್ ಕುಣಿತವನ್ನು ಸಂಯೋಜಿಸ್ತಾ ಇದ್ರು. ಹೀಗೆ ಒಂದು ಅದ್ಭುತವಾದಂಥ ನಾಟಕವನ್ನು ಮಾಡಿಕೊಟ್ರು. ಆ ನಾಟಕ ಆ ಸಾಲಿನ ಇಡೀ ಭಾರತದ ಶ್ರೇಷ್ಠ ನಾಟಕ ಅಂತ ಸಂಗೀತ ನೃತ್ಯ ಅಕಾಡೆಮಿಯಿಂದ ಪರಿಗಣಿಸಲ್ಪಡ್ತು. ಅದು ಗಿರೀಶ್ ಕಾರ್ನಾಡ್ ಅವರು ಅಧ್ಯಕ್ಷರಾಗಿದ್ದಂತಹ ಸಂದರ್ಭ. ಅಂತಹ ಸಂದರ್ಭದಲ್ಲಿ ಇಲ್ಲೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ರಾಷ್ಟ್ರೀಯ ಉತ್ಸವ ನಡೀತು. ಆ ರಾಷ್ಟ್ರೀಯ ಉತ್ಸವದಲ್ಲಿ ನಮ್ಮ ತಂಡದ ನಾಟಕ ಊರು ಭಂಗ, ಒಂದು ಸೈನಿಕ ವೃತ್ತಾಂತ ನಾಟಕ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂತು. ಹೀಗೆ ಕನ್ನಡ ರಂಗಭೂಮಿನಲ್ಲಿ ಹೆಜ್ಜೆಗಳಾಗಿರ್ಬೋದು, ಮಂಥರೆ ಆಗಿರ್ಬೋದು, ಅನೇಕ ನಾಟಕಗಳನ್ನು ಕನ್ನಡ ರಂಗಭೂಮಿಗೆ ಕೊಟ್ಟಿದ್ದಾರೆ. ಅವರ ಎಲ್ಲ ನಾಟಕಗಳು ಕೂಡ ಸದಾ ನಾವು ಮನಸ್ಸಿನಲ್ಲಿ ಇಡಬೇಕಂತ ನಾಟಕಗಳು. ಇಂತಹ ಒಬ್ಬ ನಾಟಕಕಾರ, ಕವಿ, ಕಥೆಗಾರ, ಕಾದಂಬರಿಕಾರ ನಮ್ಮಲ್ಲಿ ದೈಹಿಕವಾಗಿ ಇಲ್ದಿರೋ ಇದ್ರೂ ಕೂಡ ನಮ್ಮೆಲ್ಲರ ಮನಸ್ಸುಗಳಲ್ಲಿ ಸದಾ ಇರ್ತಾರೆ ಅಂತ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಗಣ್ಯರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಆನೂರು ಅನಂತಕೃಷ್ಣ ಶರ್ಮಾ, ಮುದ್ದು ಮೋಹನ್ ರವರು, ಸೋಮಶೇಖರ್, ಮುದ್ದುಕೃಷ್ಣ ಮತ್ತು ಶ್ರೀಮತಿ ನಮ್ಮೆಲ್ಲರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಅವರು ಬಂದಿರ್ತಕ್ಕಂಥ ನಿಜವಾಗ್ಲೂ ಕೂಡ ಭಾಳ ಆಫೀಸ್ನಲ್ಲಿ ಭಾಳ ಕೆಲಸ ಇತ್ತು. ಆದರೂ ಕೂಡ ನಾವು ಮೇಡಮ್ ಬರಲೇಬೇಕು ಅಂದಾಗ ಒತ್ತಾಯದಿಂದ ಹೇಳಿದಾಗ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ನಾನು ಪ್ರೀತಿಯಿಂದ ನಾನು ಸ್ವಾಗತಿಸ್ತೀನಿ. ನಾಗಾಭರಣ ಇದ್ದಾರೆ, ನಮ್ಮ ರಿಜಿಸ್ಟ್ರಾರು, ಹಾಗೆಯೇ ನಮ್ಮ ಉಡುಪ ಎಲ್ಲರೂ ಕೂಡ ಇದ್ದಾರೆ. ಜೊತೆಗೆ ಸಾಕಷ್ಟು ಜನ ಹಿರಿಯ ಸಂಗೀತಜ್ಞರು ಮತ್ತು ಗಾಯಕರು, ಕವಿಗಳು ಕೂಡ ಇಲ್ಲಿದ್ದೀರಿ. ನಾದ ಇದ್ದಾರೆ, ಎಲ್ಲರೂ, ದುಂಡಿರಾಜ್ ಇದ್ದಾರೆ, ನರಸಿಂಹನಾಯಕ್ ಇದ್ದಾರೆ. ಎಲ್ಲರೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ನನ್ನ ಪ್ರಾಸ್ತಾವಿಕ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.